ರಾಜ್ಯದ ಹಲವು ಕಡೆಗಳಲ್ಲಿ ಪರಿಸರ ದಿನವನ್ನ ವಿಶೇಷವಾಗಿ ಆಚರಿಸಲಾಗಿದೆ. kodagu ಜಿಲ್ಲೆಯ ವಿದ್ಯಾರ್ಥಿಗಳು ಈ ದಿನವನ್ನ ವಿಭಿನ್ನವಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಹಾಗಾದ್ರೆ ವಿದ್ಯಾರ್ಥಿಗಳ ಪರಿಶ್ರಮವಾದ್ರೂ ಹೇಗಿತ್ತು ಅನ್ನೋದರ ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ವಿಶ್ವದಾದ್ಯಂತ ಪರಿಸರ ದಿನವನ್ನ ಆಚರಿಸಲಾಗ್ತಿದೆ. ಅದರಂತೆ ಕೊಡಗಿನ ಸೋಮವಾರಪೇಟೆ ತಾಲೂಕಿನ ಮುಳ್ಳೂರು ಶಾಲೆಯ ವಿದ್ಯಾರ್ಥಿಗಳು ಸಹ ಪರಿಸರ ದಿನಾಚರಣೆಯನ್ನ ಅತ್ಯಂತ ವಿಭಿನ್ನವಾಗಿ ಆಚರಣೆಯನ್ನ ಮಾಡಿದ್ರು. ಕೈಯಲ್ಲಿ ಕ್ಯಾಟರ್ಬಿಲ್, ಬುಟ್ಟಿ ತುಂಬಾ ಸೀಡ್ ಬಾಲ್ ಇಟ್ಟುಕೊಂಡು ಬಿತ್ತನೆ ಮಾಡುತ್ತಿರುವ ವಿದ್ಯಾರ್ಥಿಗಳು. ಮುಳ್ಳೂರು ಶಾಲೆಯ ಶಿಕ್ಷಕರಾದ ಸತೀಶ್ ವಿದ್ಯಾರ್ಥಿಗಳೊಂದಿಗೆ ಅರಣ್ಯದಲ್ಲಿ ಬೀಜದುಂಡೆಗಳನ್ನ ಬಿತ್ತನೆ ಮಾಡುವ ಮೂಲಕ ಪರಿಸರ ದಿನವನ್ನ ವಿಭಿನ್ನವಾಗಿ ಆಚರಣೆಯನ್ನ ಮಾಡಿದ್ದಾರೆ.
ಪ್ರತಿ ವರ್ಷ ಜೂನ್ ಮೊದಲನೇ ವಾರದಲ್ಲಿ ಬೀಜದ ಉಂಡೆಗಳನ್ನು ಮಾಡಿ ಬಯಲು ಪ್ರದೇಶ ಮತ್ತು ಕಾಡು ಪ್ರದೇಶದಲ್ಲಿ ಎಸೆಯುತ್ತೇವೆ. ಈ ವರ್ಷ ನಾವು ಕ್ಯಾಟರ್ಬಿಲ್ ಸಹಾಯದಿಂದ ಎಸೆದಿದ್ದೇವೆ.
ಈ ಕಾರ್ಯಕ್ರಮಕ್ಕಾಗಿ ವಿದ್ಯಾರ್ಥಿಗಳು ಒಂದು ವರ್ಷದಿಂದ ಹಣ್ಣಿನ ಬೀಜವನ್ನ ಸಂಗ್ರಹಿಸಿದ್ರು. ಇವುಗಳನ್ನೇ ಈಗ ಬಿತ್ತುತ್ತಿದ್ದಾರೆ ಎಂದು ಹೇಳುತ್ತಾರೆ ಶಾಲಾ ಶಿಕ್ಷಕರು.
ಕಲೆಕ್ಟ್ ಮಾಡಿ ಬೀಜ ಭಂಡಾರ ಸ್ಥಾಪನೆ ಮಾಡಿ ಬೀಜದ ಉಂಡೆಗಳನ್ನು ಮಾಡಿ ಕಾಡುಗಳಿಗೆ ಅದನ್ನು ಎಸೆಯುವಂಥದ್ದು ಮತ್ತು ಬಯಲು ಪ್ರದೇಶಗಳಲ್ಲಿ ರಸ್ತೆ ಎರಡು ಬದಿಗಳಲ್ಲಿ ಎಲ್ಲಿ ಸಾಧ್ಯನೋ ನಮಗೆ ಅಲ್ಲೆಲ್ಲ ನಾವು ಅದನ್ನು ಎಸೆದು ಬೀಜ ಏನು ಮರಗಳನ್ನ ಬೆಳೆಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಶಿಕ್ಷಕ ಹಾಗೂ ವಿದ್ಯಾರ್ಥಿಗಳ ಪರಿಶ್ರಮಕ್ಕೆ ಗ್ರಾಮಸ್ಥರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. B Anukaryappa, Republic Kannada, Kodagu.
ಬಿಸಿಲನಾಡು ಕಲಬುರಗಿಯಲ್ಲಿ ವರ್ಷದಿಂದ ವರ್ಷಕ್ಕೆ ತಾಪಮಾನ ಹೆಚ್ಚುತ್ತಲೇ ಇದೆ. ಬೇಸಿಗೆ ಕಾಲ ಬಂದಾಗ ಮಾತ್ರ ನಮ್ ಜನಗಳಿಗೆ ಮರಗಿಡಗಳು ನೆನಪಾಗುತ್ತವೆ. ಆದ್ರೆ ಇಲ್ಲೊಬ್ಬ ತನ್ನ ಸ್ವಂತ ದುಡ್ಡಲ್ಲಿ ನಗರದಾದ್ಯಂತ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಗಿಡಗಳನ್ನ ನೆಡುವಂತಹ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾನೆ.
ಲ್ಯಾಬ್ ಟೆಕ್ನಿಷಿಯನ್ನಿಂದ ಪರಿಸರ ಜಾಗೃತಿ, ಗಿಡ ಮರಗಳನ್ನೇ ಮಕ್ಕಳಂತೆ ಪಾಲನೆ ಪೋಷಣೆ.
ಸಫಾರಿ ಬಟ್ಟೆ ಹಾಕಿಕೊಂಡು ಸ್ನೇಹಿತರ ಜೊತೆ ಸೇರಿಕೊಂಡಿರುವ ಈ ವ್ಯಕ್ತಿಯ ಹೆಸರು ಸತೀಶ್. ಮೂಲಕ ಆಂಧ್ರಪ್ರದೇಶದ ಸತೀಶ್ ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಕಲಬುರಗಿಗೆ ಆಗಮಿಸಿದ್ದ. ಇವರು ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಸತೀಶ್ ಆಗಿ ಕೆಲಸ ಮಾಡ್ತಿದ್ದಾರೆ. ಮದುವೆಯಾಗಿ ಸಾಕಷ್ಟು ವರ್ಷಗಳು ಕಳೆದರೂ ಕೂಡ ಮಕ್ಕಳಾಗಿರಲಿಲ್ಲ. ಮತ್ತೊಂದೆಡೆ ಪರಿಸರದ ಮೇಲೆ ಸಾಕಷ್ಟು ಕಾಳಜಿ ಇರುವ ಸತೀಶ್ ಬಿಸಿಲ ನಾಡು ಕಲಬುರಗಿಯಲ್ಲಿ ಗಿಡಗಳನ್ನು ನೆಡುವುದಕ್ಕೆ ಪ್ರಾರಂಭ ಮಾಡಿದ್ರು. ಕಲಬುರಗಿ ನಗರದ ವಿವಿಧೆಡೆ ತಮ್ಮ ಸ್ವಂತ ದುಡ್ಡಲ್ಲಿ ಈ ಸತೀಶ್ ಸಸಿಗಳನ್ನ ಖರೀದಿ ಮಾಡಿ ತಂದು ನೆಡುವ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿಯವರೆಗೂ ಏನಿಲ್ಲ ಅಂದ್ರೂ ಏಳು ಸಾವಿರಕ್ಕೂ ಅಧಿಕ ಗಿಡಗಳನ್ನ ನೆಟ್ಟಿದ್ದಾರಂತೆ.
ಈ ಗಿಡಗಳು ಹಚ್ಚೋದು ಸ್ಟಾರ್ಟ್ ಮಾಡಿ ಹನ್ನೊಂದು ವರ್ಷ ಆಯ್ತು ರೀ ಸರ್ ನಾನು. ಹಾಂ, ಹನ್ನೊಂದು ವರ್ಷ ಆಯ್ತು ರೀ. ಸ್ವಲ್ಪ ಸ್ವಲ್ಪ ಗಿಡಗಳು ಹಚ್ಕೊಂಡು ಬಂದೀನಿ, ಗೊತ್ತೇ ಆಗಿಲ್ಲ ಸರ್. ಇಲ್ಲಿ ತನಕ ಹನ್ನೊಂದು ವರ್ಷ ಆಯ್ತು ರೀ. ಹತ್ತು ಸಾವಿರ ಮುನ್ನೂರು, ಹತ್ತು ಸಾವಿರ ಐನೂರು ಗಿಡಗಳು ಹಚ್ಚೀನಿ sir. Schools, colleges, temples, road side, panipuri ಬಂಡಿಗಳು, ಮತ್ತು ಪಂಚರ್ ದುಕಾನ್ಗಳು, ಮೆಕ್ಯಾನಿಕ್ ಡಬ್ಬಿಗಳು, ಮತ್ತು ಇದು ಆಡಿಟೋರಿಯಮ್ಸು, ಹಾಸ್ಪಿಟಲ್ಸು. ಈಗ ನಮ್ಮ ಮನೆ ಮುಂದೆ ಗಿಡ ಹಚ್ಬೇಕು ರೀ ಸರ್ ಅಂತಾರೆ ಅವರು. ಅಲ್ಲಿ ಬೇಡಿನ ಗಿಡ, ಬೇರೆ ಫಾರೆಸ್ಟ್ ಗಿಡ ನಡೀಲ್ಲ ಸರ್. ಅಂಥ ಜಾಗ ಇಂಥ ಸ್ವಲ್ಪ ಶೋ ಪ್ಲಾಂಟ್ಸ್ ಹಚ್ತೀನಿ ಸರ್.
ಇನ್ನು ವಿಶ್ವ ಪರಿಸರ ದಿನದ ಹೆಸರಲ್ಲಿ ಕೆಲವರು ಮರಗಿಡಗಳನ್ನ ನೆಪಕ್ಕೆ ಮಾತ್ರ ಎನ್ನುವ ಹಾಗೆ ಒಂದು ದಿನ ಮರಗಿಡಗಳನ್ನ ನೆಟ್ಟು ಫೋಸ್ ಕೊಡ್ತಾರೆ. ಆದ್ರೆ ಅದಾದ ಬಳಿಕ ಗಿಡ ಮರ ಏನಾದವು ಅಂತ ಯಾರೂ ನೋಡೋದಿಲ್ಲ. ಆದ್ರೆ ಸತೀಶ್ ಮಾತ್ರ ಹಾಗಲ್ಲ. ಪ್ರತಿನಿತ್ಯ ಸಮಯ ಸಿಕ್ಕಾಗೆಲ್ಲ ಎರಡ್ ಮೂರು ಗಿಡಗಳನ್ನ ನೆಡುವುದನ್ನ ಮಾತ್ರ ಮರೆಯೋದಿಲ್ಲ. ಈ ಮರ ನೆಡುವ ಕೆಲಸಕ್ಕೆ ಇವರ ಸ್ನೇಹಿತರು ಕೂಡ ಸಾಥ್ ನೀಡಿದ್ದಾರೆ.
ಅವರು ನಾನು ನೋಡ್ತಾ ಇದ್ದೀನಿ ಹನ್ನೊಂದರಿಂದ ಹನ್ನೆರಡು ವರ್ಷದಿಂದ ನಮ್ಮ ಕಲಬುರಗಿಯಲ್ಲಿ ಸುಮಾರು ಕಡೆ ಏನದ ಈ ಪರಿಸರ ಪ್ರೇಮಿ ಅಂದರೆ ಅವರಿಗೆ ತುಂಬ ಕೆ ಇಷ್ಟ. ಅದರಲ್ಲಿ ಅವರು ಮಕ್ಕಳಿಲ್ಲದಂಥ ಒಂದು ನತದೃಷ್ಟ ವ್ಯಕ್ತಿ. ಆ ಮಕ್ಕಳ ಪ್ರೀತಿಯನ್ನು ಈ ಮರಗಳ ಮುಖಾಂತರ ನೋಡ್ತಾ ಇದ್ದೇನೆ. ಏನು ನಮ್ಗೆ ಅದನ್ನು ನೋಡ್ತಾ ಇದ್ದರೆ ನಮಗೆ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ಇಲ್ಲಿ ಕಲಬುರಗಿಯಲ್ಲಿ ಏನಿಲ್ಲ ಅಂದರೆ ಇಲ್ಲಿವರೆಗೆ ಒಂದು ಹತ್ತು ಹತ್ತು ಸಾವಿರ ಗಿಡಗಳು ನೆಟ್ಟಿದ್ದಾರೆ.
ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜನರು ಮರಗಿಡ ನೆಡುವಂತಹ ಕೆಲಸಕ್ಕೆ ಮುಂದಾಗುವುದರ ಮೂಲಕ ಬಿಸಿಲಿನ ತಾಪಮಾನ ಬ್ರೇಕ್ ಮಾಡುವಂತಹ ಕೆಲಸ ಮಾಡಬೇಕಾಗಿದೆ. Om Prakash H Munnur, Republic Kannada, Kalaburagi.
ನಾಲ್ಕು ಜಿಲ್ಲೆಯ ರೈತರಿಗೆ ಜೀವನಾಡಿಯಾಗಿರುವ ಜಲಾಶಯವಿದು. ಕಳೆದ ವರ್ಷ ಮುಂಗಾರು ಹಿಂಗಾರು ಕೈಕೊಟ್ಟ ಕಾರಣ ಜಲಾಶಯ ಬರದಾಗಿತ್ತು. ಆದ್ರೆ ಈಗ ಒಳಹರಿವಿನಿಂದ ಜೀವ ಕಳೆ ಬಂದಿದೆ. ಆ ಕುರಿತು ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಬರಿದಾದ ನದಿಯಲ್ಲಿ ಜೀವಜಲ, ಟಿಬಿ ಡ್ಯಾಂಗೆ ಹೆಚ್ಚಾಯಿತು ಒಳಹರಿವು.
ಕಲ್ಯಾಣ Karnataka ದ ಜೀವನಾಡಿ ತುಂಗಭದ್ರಾ ಜಲಾಶಯದಲ್ಲಿ ಸದ್ಯ ನೀರಿನ ಒಳಹರಿವು ಬರ್ತಿದೆ. ಇಷ್ಟು ದಿನಗಳ ಕಾಲ ಬರಿದು ಬರಡಾಗಿದ್ದ ನಾಲ್ಕು ಜಿಲ್ಲೆಗಳ ಜೀವನಾಡಿಗೆ ಜೀವಕಳೆ ಬರ್ತಿದೆ.
ಇಷ್ಟು ದಿನ ಖಾಲಿ ಖಾಲಿಯಾಗಿದ್ದ ತುಂಗಭದ್ರಾ ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗ್ತಾ ಇದೆ. ಕಳೆದ ಒಂದು ವಾರದಿಂದ ತುಂಗಭದ್ರಾ ಜಲಾಶಯಕ್ಕೆ ಒಳಹರಿವು ಬರ್ತಾ ಇದೆ. ನಾವು ಗಮನಿಸಬಹುದು, ಈ ಹಿಂದೆ ಸಂಪೂರ್ಣವಾಗಿ ಡೆಡ್ ಸ್ಟೋರೇಜ್ ಹಂತಕ್ಕೆ ತಲುಪಿರ್ತಕ್ಕಂತಹ ತುಂಗಭದ್ರಾ ಜಲಾಶಯ ನೀರಿನ ಪ್ರಮಾಣ ಸ್ವಲ್ಪ ಏರಿಕೆಯಾಗಿದೆ. ಕಳೆದ ಒಂದು ವಾರದಿಂದ ನಾಲ್ಕುನೂರು, ಐನೂರು, ಆರುನೂರು, ಸಾವಿರ ಕ್ಯೂಸೆಕ್ಸ್ವರೆಗೂ ಕೂಡ ನಿತ್ಯ ನೀರು ತುಂಗಭದ್ರಾ ಜಲಾಶಯಕ್ಕೆ ಹರಿದು ಬರ್ತಾ ಇದೆ. ಹಾಗಾಗಿ ತುಂಗಭದ್ರಾ ಜಲಾಶಯಕ್ಕೆ ಜೀವಕಳೆನೂ ಬಂದಿದೆ ಅಂತಾನೆ ಹೇಳ್ಬೋದು.
ಕಳೆದ ವರ್ಷ ಮುಂಗಾರು ಹಿಂಗಾರು ಕೈಕೊಟ್ಟ ಬಳಿಕ ತುಂಗಭದ್ರಾ ಜಲಾಶಯ ಬರಿದಾಗಿತ್ತು. ನೂರ ಐದು ಟಿಎಂಸಿ ಸಂಗ್ರಹ ಸಾಮರ್ಥ್ಯದ ಜಲಾಶಯದಲ್ಲಿ ನೀರು ಡೆಡ್ ಸ್ಟೋರೇಜ್ ತಲುಪಿತ್ತು. ಆದರೆ ಈಗ ಡ್ಯಾಂನಲ್ಲಿ ನೀರು ಸಂಗ್ರಹ ಹೆಚ್ಚಾಗಿದೆ. ರಾಜ್ಯದ ನಾನಾ ಕಡೆ ಉತ್ತಮ ಮಳೆಯಾಗುತ್ತಿದೆ. ಅಲ್ಲಲ್ಲಿ ಅವಾಂತರಗಳು ಸೃಷ್ಟಿಯಾಗಿವೆ. ಅದರ ನಡುವೆಯೂ ಜಲಾಶಯಕ್ಕೆ ನೀರು ಬರ್ತಿದೆ. ವಿಜಯನಗರ, ಬಳ್ಳಾರಿ, ರಾಯಚೂರು, ಕೊಪ್ಪಳ ಜಿಲ್ಲೆಗಳ ರೈತರಿಗೆ ಹುಮ್ಮಸ್ಸು ಬಂದಿದ್ದು, ಈ ಬಾರಿಯಾದರೂ ನಿಗದಿತ ಸಮಯಕ್ಕೆ ಜಲಾಶಯ ತುಂಬಿ ಎರಡು ಬೆಳೆಗಳಿಗೆ ನೀರು ಸಿಗಬಹುದೆಂಬ ಆಶಾಭಾವನೆಯಲ್ಲಿದ್ದಾರೆ. K Suresh Chauhan, Republic Kannada, Vijayanagara.
ನಾಲ್ಕು ಜಿಲ್ಲೆಯ ರೈತರಿಗೆ ಜೀವನಾಡಿಯಾಗಿರುವ ಜಲಾಶಯವಿದು. ಕಳೆದ ವರ್ಷ ಮುಂಗಾರು ಹಿಂಗಾರು ಕೈಕೊಟ್ಟ ಕಾರಣ ಜಲಾಶಯ ಬರದಾಗಿತ್ತು. ಆದ್ರೆ ಈಗ ಒಳಹರಿವಿನಿಂದ ಜೀವಕಳೆ ಬಂದಿದೆ. ಆ ಕುರಿತು ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಬರಿದಾದ ನದಿಯಲ್ಲಿ ಜೀವಜಲ, ಟಿಬಿ ಡ್ಯಾಂಗೆ ಹೆಚ್ಚಾಯಿತು ಒಳಹರಿವು. ಕಲ್ಯಾಣ Karnataka ದ ಜೀವನಾಡಿ ತುಂಗಭದ್ರಾ ಜಲಾಶಯದಲ್ಲಿ ಸದ್ಯ ನೀರಿನ ಒಳಹರಿವು ಬರ್ತಿದೆ. ಇಷ್ಟು ದಿನಗಳ ಕಾಲ ಬರಿದು ಬರಡಾಗಿದ್ದ ನಾಲ್ಕು ಜಿಲ್ಲೆಗಳ ಜೀವನಾಡಿಗೆ ಜೀವಕಳೆ ಬರ್ತಿದೆ.
ಇಷ್ಟು ದಿನ ಖಾಲಿ ಖಾಲಿಯಾಗಿದ್ದ ತುಂಗಭದ್ರಾ ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗ್ತಾ ಇದೆ. ಕಳೆದ ಒಂದು ವಾರದಿಂದ ತುಂಗಭದ್ರಾ ಜಲಾಶಯಕ್ಕೆ ಒಳಹರಿವು ಬರ್ತಾ ಇದೆ. ನಾವು ಗಮನಿಸಬಹುದು, ಈ ಹಿಂದೆ ಸಂಪೂರ್ಣವಾಗಿ ಡೆಡ್ ಸ್ಟೋರೇಜ್ ಹಂತಕ್ಕೆ ತಲುಪಿರ್ತಕ್ಕಂತಹ ತುಂಗಭದ್ರಾ ಜಲಾಶಯ ನೀರಿನ ಪ್ರಮಾಣ ಸ್ವಲ್ಪ ಏರಿಕೆಯಾಗಿದೆ. ಕಳೆದ ಒಂದು ವಾರದಿಂದ ನಾಲ್ಕುನೂರು, ಐನೂರು, ಆರುನೂರು, ಸಾವಿರ ಕ್ಯೂಸೆಕ್ಸ್ವರೆಗೂ ಕೂಡ ನಿತ್ಯ ನೀರು ತುಂಗಭದ್ರಾ ಜಲಾಶಯಕ್ಕೆ ಹರಿದು ಬರ್ತಾ ಇದೆ. ಹಾಗಾಗಿ ತುಂಗಭದ್ರಾ ಜಲಾಶಯಕ್ಕೆ ಜೀವಕಳೆನೂ ಬಂದಿದೆ ಅಂತಾನೆ ಹೇಳ್ಬೋದು.
ಕಳೆದ ವರ್ಷ ಮುಂಗಾರು ಹಿಂಗಾರು ಕೈಕೊಟ್ಟ ಬಳಿಕ ತುಂಗಭದ್ರಾ ಜಲಾಶಯ ಬರಿದಾಗಿತ್ತು. ನೂರ ಐದು ಟಿಎಂಸಿ ಸಂಗ್ರಹ ಸಾಮರ್ಥ್ಯದ ಜಲಾಶಯದಲ್ಲಿ ನೀರು ಡೆಡ್ ಸ್ಟೋರೇಜ್ ತಲುಪಿತ್ತು. ಆದರೆ ಈಗ ಡ್ಯಾಂನಲ್ಲಿ ನೀರು ಸಂಗ್ರಹ ಹೆಚ್ಚಾಗಿದೆ. ರಾಜ್ಯದ ನಾನಾ ಕಡೆ ಉತ್ತಮ ಮಳೆಯಾಗುತ್ತಿದೆ. ಅಲ್ಲಲ್ಲಿ ಅವಾಂತರಗಳು ಸೃಷ್ಟಿಯಾಗಿವೆ. ಅದರ ನಡುವೆಯೂ ಜಲಾಶಯಕ್ಕೆ ನೀರು ಬರ್ತಿದೆ. ವಿಜಯನಗರ, ಬಳ್ಳಾರಿ, ರಾಯಚೂರು, ಕೊಪ್ಪಳ ಜಿಲ್ಲೆಗಳ ರೈತರಿಗೆ ಹುಮ್ಮಸ್ಸು ಬಂದಿದ್ದು, ಈ ಬಾರಿಯಾದರೂ ನಿಗದಿತ ಸಮಯಕ್ಕೆ ಜಲಾಶಯ ತುಂಬಿ ಎರಡು ಬೆಳೆಗಳಿಗೆ ನೀರು ಸಿಗಬಹುದೆಂಬ ಆಶಾಭಾವನೆಯಲ್ಲಿದ್ದಾರೆ. K Suresh Chauhan, Republic Kannada, Vijayanagara.